ನಮಸ್ಕಾರ, ನಾನು ಎಲ್ದೋಸ್ ಕೇಟಿ ಮಾತಾಡ್ತಾ ಇದ್ದೀನಿ ನಾಡಿ ಪಾರಂಪರಿಕ ಆಯುರ್ವೇದದಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹಲವಾರು ಜನಕ್ಕೆ ಬರ್ತಿರುವಂತಹ ಕಾಫ್ ಮಸಲಲ್ಲಿ ಬರುವಂಥ ಪೇಯ್ನ್ ಇರ್ಬೋದು, ಅಥವಾ ಮಂಡಿಯ ಹಿಂಭಾಗದಲ್ಲಿ ಬರುವಂಥ ಪೇಯ್ನ್ ಇರ್ಬೋದು, ಅಥವಾ ಕೆಳಗಡೆ ಹೀಲಲ್ಲಿ ಬರುವಂಥ ಪೇಯ್ನು, ಅಥವಾ ತೊಡೆಯ ಭಾಗದಲ್ಲಿ ಹಿಂಭಾಗದಲ್ಲಿ ಬರ್ತಿರುವಂಥ ಪೇಯ್ನ್ಗಳೆಲ್ಲ ಯಾವ ಕಾರಣದಿಂದ ಬರ್ತಿದೆ ಅಂತ ತಿಳಿಸ್ಕೊಡ್ತೀನಿ.
ಮಲ್ಕೊಂಡಾಗ ಕಾಲು ಹಿಂಗೆ ಹೊರಳಿದ್ರೆ, ಹಿಂಗೆ ಮಾಡಿದರೆ, ನಡೆದ್ರೆ ಒಂದು ನಾಲ್ಕು ಹೆಜ್ಜೆ ನಡೆಯೋಷ್ಟೊತ್ತಿಗೆ ಭಾಳ ಕಾಲು ಬ್ಯಾನೆ ಆಗ್ತಿತ್ತು. ಆಮೇಲೆ ನಮ್ಮ ಫ್ರೆಂಡ್ ಯಾರೋ ಹೇಳಿದರು ಈ ಡಾಕ್ಟ್ರ್ ಇದ್ದಾರೆ ಅಂಥೇಳಿ. ನಾನು ಅವ್ರ ಹತ್ರ ಬಂದು ನನಗಂತ ನಂಬಿಕೆ ಇರಲಿಲ್ಲ, ಏನು ಆಗ್ತದೋ ಬಿಡ್ತದೋ ಅಂಥೇಳಿ. ಆಮೇಲೆ ಬಂದೆ. ಬಂದಮೇಲೆ ಮೊದಲು ಎರಡು ಸೀಟಿಂಗ್ಗಳು, ಮೊದಲನೇ ಸೀಟಿಂಗ್ಗಳಿಗೆ ಅನ್ನಿಸ್ಲಿಲ್ಲ, ಎರಡನೇ ಸೀಟಿಂಗಿಂದ ನನಗೆ ಭಾಳ ಚೇಂಜ್ ಶುರುವಾಯಿತು. ಆಮೇಲೆ ಆಮೇಲಿಂದ ನಾನು ಮೊನ್ನೆ ನೋಡಿರಿ ಅಹಮದಾಬಾದ್ ಹತ್ರ ಹೋದಾಗ ಎರಡು ಕಿಲೋಮೀಟರ್ ನಡಿಬೇಕಾಯಿತು. ಎರಡು ಕಿಲೋಮೀಟರ್ ನಾನು ಅಗದಿ ಆರಾಮಾಗಿ ನಡೆದೆ. ಮನಸ್ಸಲ್ಲಿ ಡಾಕ್ಟ್ರ್ ನೆನೆಸ್ಕೋತ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂಥೇಳಿ ಮನಪೂರ್ವಕವಾಗಿ ಅವ್ರು ನೆನೆಸ್ಕೊಂಡಿದ್ದು ನಿಮ್ಗೆ ಅತಿಶಯ ಅನಿಸ್ಬೋದು, ಬಟ್ ನಿಮ್ಮ ನನ್ನ ಮನಸ್ಸಿನ ಮಾತದು.
ನೋಡಿ, ಏನು ಹಿಂಭಾಗದಲ್ಲಿ ಕಾಫ್ ಮಸಲ್ಗಳು ಕೆಲವರು ತಿಳ್ಕೊಂಡ್ರೆ ತುಂಬ ಟಯರ್ಡ್ ಆಗಿದೆ, ಟಯರ್ಡ್ ಆಗಿರೋದ್ರಿಂದ ನಮಗೆ ಕಾಫ್ ಮಸಲ್ ಪೇಯ್ನ್ ಬರ್ತಿದೆ ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಟಯರ್ಡ್ ಆಗಿರೋದ್ರಿಂದನೂ ಕೂಡ ಕಾಫ್ ಮಸಲ್ ಪೇಯ್ನ್ ಬರುತ್ತೆ. ಅದಲ್ಲದೆ ನಿಮಗೆ ಲಂಬರ್ ರೀಜನಲ್ ಅಂದರೆ ಮನುಷ್ಯನ ಕೆಳಸೊಂಟ ಅಂದರೆ ಕೆಳಸೊಂಟ ಅಂದರೆ ಲಂಬರ್ ರೀಜನ್ ಅಂತ ಕರಿತೀವಿ. ಲಂಬರ್ ರೀಜನಲ್ಲಿ ಬರುವಂತಹ ಎಲ್ ಫೋರ್, ಎಲ್ ಫೈವ್ ಮತ್ತು ಎಸ್ ಒನ್ ಕಾರಣದಿಂದ ನಿಮಗೆ ಆಲ್ಮೋಸ್ಟ್ ಇವು ಮೂರು ಡಿಸ್ಕ್ಗಳಲ್ಲಾಗಂಥ ಸಮಸ್ಯೆಯಿಂದನೇ ನಿಮಗೆ ಕಾಲಿನ ಹಿಂಭಾಗದಲ್ಲಿ ಕಾಫ್ ಮಸಲಿನ ಕೆಳಭಾಗ ಮತ್ತು ತೊಡೆಯ ಮೇಲ್ಭಾಗ ಅಥವಾ ತೊಡೆಯ ಬದಿ ಭಾಗ ಮತ್ತು ಮಂಡಿಯ ಹಿಂಭಾಗದಲ್ಲಿ ನಿಮಗೆ ಪೇಯ್ನ್ ಬರುತ್ತೆ. ಯಾವ್ಯಾವ ಡಿಸ್ಕಲ್ಲಿ ತೊಂದರೆ ಆದರೆ ಯಾವ್ಯಾವ ಭಾಗದಲ್ಲಿ ನಿಮಗೆ ಪೇಯ್ನ್ ಬರುತ್ತೆ ಅನ್ನೋದನ್ನ ನಾವು ಪ್ರಾಕ್ಟಿಕಲಿ ನಮ್ಮ ಫಿಸಿಯೋ ರೂಮಲ್ಲಿ ನೋಡೋಣ ಬನ್ನಿ. ಈಗ ಹೀಲ್ ಪೇಯ್ನು ಯಾವ ಡಿಸ್ಕಿಂದ ಬರುತ್ತೆ ಮತ್ತೆ ಹೀಲ್ ಪೇಯ್ನು ಯಾವ್ಯಾವ ಜಾಗದಲ್ಲಿ ಬರುತ್ತೆ ಅಂತ ನಾನು ಈಗ ನಿಮಗೆ ಪ್ರಾಕ್ಟಿಕಲಿ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಇದು ಆ ಒಬ್ಬ ಮನುಷ್ಯನ ಕೆಳಸೊಂಟ, ಕೆಳಸೊಂಟದ ಭಾಗ ಇದೇ. ಎಲ್ ಫೋರು ಮತ್ತೆ ಎಲ್ ಎಲ್ ಫೋರ್ ಮತ್ತೆ ಇದು ಎಲ್ ಫೈವ್, ಈ ಎಲ್ ಫೈವ್, ಈ ಎಲ್ ಫೈವ್ ಮತ್ತೆ ಎಸ್ ಒನ್ ಡಿಸ್ಕ್ಗಳಿರುತ್ತೆ ಇಲ್ಲಿ ಮತ್ತೆ ಇಲ್ಲಿ. ಇವೆರಡು ಡಿಸ್ಕ್ಗಳಲ್ಲಿ ಏನಾದರೂ ಬಲ್ಜ್ ಅಥವಾ ಎಸ್ ಒನ್ ಇಂಪ್ಯಾಕ್ಟ್ ಇನ್ವಾಲ್ವ್ಮೆಂಟ್ ಇದ್ದರೆ ಮಾತ್ರ ಬಲ್ಜ್ ಏನಾದರೂ ಆಗಿದ್ರೆ ಅಥವಾ ಕಂಪ್ರೆಷನ್, ಇವೆರಡು ಡಿಸ್ಕ್ ಒಂದ್ರ ಅಕ್ಕಪಕ್ಕ ಬಂದ್ಬಿಟ್ಟು ಅಲ್ಲೇನಾದ್ರು ಕಂಪ್ರೆಷನ್ ಆಗಿದ್ರೆ ಕೂಡ ಹೀಲಿಗಿರುವಂಥ ಬ್ಲಡ್ ಸರ್ಕ್ಯುಲೇಷನ್ ಕಾಲಿನ ಈ ಭಾಗದಿಂದ ಹೀಲಿಗೆ ಸರ್ಕ್ಯುಲೇಷನ್ ಬರುತ್ತೆ. ಹೀಲ್ ಅಂದ್ರೆ ಹಿಮ್ಮಡಿಗೆ ಬರುವಂಥ ಸರ್ಕ್ಯುಲೇಷನ್ ಇಲ್ಲಿ ಪ್ರಾಬ್ಲಮ್ ಆದ್ರೆ ಮಾತ್ರ ಹೀಲಲ್ಲಿ ಪೇನ್ ಬರಕ್ ಸ್ಟಾರ್ಟ್ ಆಗುತ್ತೆ. ಇವೆರಡು ಡಿಸ್ಕ್ಗೆ ನೀವು ಟ್ರೀಟ್ಮೆಂಟ್ ಸರಿಯಾಗಿ ತಗೊಂಡು ಸರಿಯಾಗಿ ಯಾರು ಟ್ರೀಟ್ಮೆಂಟ್ ಕೊಡೋರು ಸಿಕ್ಕಿ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಹೀಲ್ ಪೇನ್ ಆಟೋಮೆಟಿಕ್ ಹೋಗುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಪ್ರಾಬ್ಲಮ್ ಆಗೋದ್ರಿಂದ ಹೀಲಲ್ಲಿ ಯಾವ್ಯಾವ ರೀತಿ ನಿಮಗೆ ಪೇನ್ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ, ಈ ಭಾಗದಲ್ಲಿ ಸ್ಟಿಫ್ನೆಸ್ ಇರುತ್ತೆ ನಿಮಗೆ. ಅಲ್ಲಿ ಅಲ್ಲಿಂದ ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಕಡಿಮೆ ಆಗುತ್ತೆ, ಈ ಭಾಗ ನಿಮಗೆ ಸ್ಟಿಫ್ನೆಸ್ ಬರುತ್ತೆ. ಮತ್ತೆ ಅದ್ರ ಹೊರಭಾಗ ಅಷ್ಟೇ, ಹೊರಭಾಗದ ಇಲ್ಲೂ ಕೂಡ ನಿಮಗೆ ಸ್ಟಿಫ್ನೆಸ್ ಬಂದಿರುತ್ತೆ. ಅಂದ್ರೆ ಸ್ಟಿಫ್ನೆಸ್ ಅಂದ್ರೆ ಗಟ್ಟಿ ಆಗಿರುತ್ತೆ ಈ ಭಾಗ, ಈ ಭಾಗ ಗಟ್ಟಿಯಾಗಿರುತ್ತೆ. ಇಲ್ಲಿ ಪೇನ್ ಬರುತ್ತೆ, ಹಿಮ್ಮಡಿಯ ಹಿಂಭಾಗದ ಎರಡೂ ಬದಿಯಲ್ಲಿ ಇಲ್ಲಿ ಪೇನ್ ಬರುತ್ತೆ. ಕೆಲವರಿಗೆ ಇಲ್ಲೂ ಕೂಡ ಪೇನ್ ಬರುತ್ತೆ. ಮತ್ತೆ ಇಲ್ಲಿ ಕೆಳ ಕೆಳಭಾಗದಲ್ಲಿ ಇಲ್ಲೂ ಕೂಡ ನಿಮಗೆ ಪೇನ್ ಬರುತ್ತೆ. ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಪೇನ್ ಬರ್ತಿದೆ, ಇಲ್ಲೂ ಕೂಡ ಪೇನ್ ಬರ್ತಿದೆ. ಇಲ್ಲಿ ಕೆಲವರಿಗೆ ಬರಲ್ಲ, ಕೆಲವರಿಗೆ ಗೊತ್ತಾಗುತ್ತೆ ಈ ಜಾಗದಲ್ಲಿ ಪೇನ್, ಕೆಲವರಿಗೆ ಗೊತ್ತಾಗಲ್ಲ. ಬಟ್ ಇಲ್ಲಂತೂ ಖಂಡಿತ ಇರುತ್ತೆ. ಈ ಭಾಗ, ಈ ಭಾಗ, ಈ ಭಾಗ ಇಲ್ಲೆಲ್ಲೇ ಪೇನ್ ಬಂದ್ರು ಇದು ನಿಮ್ಮ ಹೀಲಲ್ಲಿ ನಿಮ್ಗೆ ಏನಾದ್ರು ಆ ಮೂಳೆ ಬೆಳೀತಿದೆ ಅಂತ ಅರ್ಥ ಅಲ್ವೇ ಅಲ್ಲ, ಅಥವಾ ಇಲ್ಲಿ ಏನೋ ಬರ್ರಿದೆ, ಚಿಪ್ ತರ ಏನೋ ಬೆಳೆದ್ಕೊಂಡಿದೆ ಏನೋ ಇದು ಯಾವುದು ಅಲ್ಲ. ನೀವು ಖಂಡಿತವಾಗ್ಲೂ ಎಲ್ ಫೈವ್ ಮತ್ತು ಎಸ್ ಒನ್ ಏನ್ ಪ್ರಾಬ್ಲಮ್ ಆಗಿದೆ ನೋಡ್ಬಿಟ್ಟು ಅಲ್ಲಿಗೆ ಚಿಕಿತ್ಸೆ ಮಾಡಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಬೋದು.